ನಮಸ್ಕಾರ, ಬಿ ಎಂ ಟಿವಿಗೆ ಸ್ವಾಗತ. ನಾನು ಭಾಸ್ಕರ್ ಎಂ.
ನಮ್ಮ ಕರ್ನಾಟಕ ರಕ್ಷಣಾ ವೇದಿಕೆ ಸ್ವಾಭಿಮಾನಿ ಬಣದ ತಾಲೂಕಾ ಅಧ್ಯಕ್ಷರು ಶಿವ ಬಡಿಗೇರವರು ಸಾಕಷ್ಟು ಪ್ರಗತಿ ಸಾಧಿಸ್ತಾ ಇದ್ದಾರೆ. ಇಂಡಿ ತಾಲೂಕಿನಲ್ಲಿ ತಮ್ಮ ಸ್ವಂತ ಉದ್ಯೋಗ ಪತ್ರಾಸ ಶೆಡ್ ಹಾಕುವಂಥ ಪ್ರತಿಯೊಬ್ಬ ರೈತರಿಗೆ ತಮ್ಮ ಇಂಡಿ ತಾಲೂಕಿನಲ್ಲಿ ಏನು ಬೇಕು, ಈ ನೀಲಿ ಪತ್ರಾಸ ಆಗಿರ್ಬೋದು, ಕೆಬ್ಬನ ಆಮೇಲೆ ಇದರ ಪತ್ರಾಸ ಆಗಿರ್ಬೋದು, ಬಿಳಿ ಪತ್ರಾಸ ಆಗಿರ್ಬೋದು, ಆಮೇಲೆ ಕಟ್ಗೆ ಈ ಥರ ಬಿದಿರು, ಆಮೇಲೆ ಸ್ಕ್ವೇರ್ ಎಂಗಲ್ಗಳು, ದಿನಬಳಕೆ ಏನವರು ಪತ್ರ ಶೆಡ್ ಹಾಕ್ಕೊಂಡು ತಮ್ಮ ತಮ್ಮ ರೈತರಲ್ಲಿ ಹೊಸ ರೈತಿಕೆ ಮಾಡೋರು, ಆಯಾ ಬ್ಯಾರಾದವರು ಒಂದು ಶೆಡ್ ಹಾಕ್ಕೊಂಡು ತಮ್ಮ ಜೀವನ ನಡೆಸ್ಲಿಕ್ಕೆ ಏನು ಬೇಕು ಅವೆಲ್ಲ ಸಾಮಗ್ರಿಗಳು ಒಂದು ಎಲ್ಲರ್ಕಿಂತಲೂ ಒಂದು ಐದು ಪರ್ಸೆಂಟ್ ನಮ್ಮ ಸಂಘಟನೆ ಒಂದು ತಾಲೂಕು ಅಧ್ಯಕ್ಷ ಇರೋದ್ರಿಂದ ಸಂಪೂರ್ಣ ಹೋಲ್ಸೇಲ್ ದರದಲ್ಲಿ ಎಲ್ಲರಿಗೂ ರೈತರಿಗೆ ಅನುಕೂಲ ಆಗಲಿ ಅನ್ನೋ ಉದ್ದೇಶದಿಂದ ಅವರು ಒಂದು ಬಿಸ್ನೆಸ್ ಹಮ್ಮಿಕೊಂಡಿದ್ದಾರೆ. ಅದೇ ಪ್ರಕಾರ ಸಾಕಷ್ಟು ಪ್ರಗತಿ ಸಾಧಿಸ್ತಾ ಇದ್ದಾರೆ. ಅಟ್ಟೆ ವಿಶ್ವಾಸ ಎಲ್ಲರಿಗೆ ವಿಶ್ವಾಸ ಪಡ್ಕೊತಿದ್ದಾರೆ. ಇದು ಪ್ರಿಯಾನ್ ಎಂಟರ್ಪ್ರೈಸ್ ನಿಮ್ಮದು, ಪ್ರಿಯಾನ್ ಎಂಟರ್ಪ್ರೈಸ್ ಪ್ರೈಸಸ್ ಅನ್ನುವಂಥದ್ದು. ಇಲ್ಲಿ ಇಂಡಿ ರೈಲ್ವೆ ಸ್ಟೇಷನ್ ಹೋಗೋ ದಾರಿಯಲ್ಲಿ ಬ್ರಿಡ್ಜ್ ಬ್ರಿಡ್ಜ್ ಜಸ್ಟ್ ಎಂಟ್ರನ್ ಆಗೋದಕ್ಕೆ ಬ್ರಿಡ್ಜ್ ಅಪೋಸಿಟ್ ಇದೆ. ಒಂದು ಒಳ್ಳೆ ಕೆಲಸ. ಈ ಟೈಪ್ ಪ್ರತಿಯೊಬ್ಬ ನಮ್ಮ ಗೊತ್ತಿ ನಮ್ಮ ಎಲ್ಲ ಕರ್ನಾಟಕ ರಕ್ಷಣಾ ವೇದಿಕೆ ಸ್ವಾಭಿಮಾನಿ ಬಣದ ಎಲ್ಲ ಪದಾಧಿಕಾರಿಗಳು ತಮ್ಮ ತಮ್ಮ ವೃತ್ತಿ, ತಮಗೆ ಯಾವ ವಿದ್ಯೆ ಬರ್ತದೆ ಆ ವಿದ್ಯೆ ಪ್ರಕಾರ ಪ್ರತಿಯೊಬ್ಬರು ಕಾಯಕ ಮಾಡೇ ಜೀವನ ಸಾಗಿಸ್ಬೇಕು ಅನ್ನುವಂಥ ಪ್ರವೃತ್ತಿ ಬೆಳೆಸ್ಕೋಬೇಕು. ಮತ್ತು ಹಿಂಗೊಂದು ಯಾರ ತಮಗೆ ತಮಗೆ ಯಾವ್ಯಾವ ಅನುಭವ ಬರ್ತದೆ ಆ ಪ್ರಕಾರ ಪ್ರತಿಯೊಬ್ಬರು ತಮ್ಮ ತಮ್ಮ ಜೀವನ ಕಂಡ್ಕೊಳ್ಳೋಕೆ ಒಂದು ಯೋಜನೆ ಹಾಕ್ಕೊಳ್ರಿ. ಸಾಕಷ್ಟು ಅವಕಾಶ ಇದೆ. ನಮ್ಮ ತಾಲೂಕಾ ಅಧ್ಯಕ್ಷರು ಶಿವ ಬಡಿಗೇರವರು ಇಂಥ ಒಂದು ಒಳ್ಳೆಯ ಕೆಲಸ ತಾಲೂಕಲ್ಲಿ ಮಾಡಿ ಒಂದು ಹೆಸರು ಮಾಡ್ತಾ ಇದ್ದಾರೆ. ಅವರಿಗೆ ನಮ್ಮ ಜಿಲ್ಲಾ ಘಟಕದ ಪರವಾಗಿ, ಎಲ್ಲ ಪದಾಧಿಕಾರಿಗಳ ಪರವಾಗಿ ಅವರಿಗೆ ತುಂಬ ಹೃದಯದ ಧನ್ಯವಾದಗಳು. ಹೀಗೆ ರೈತರ ಬಗ್ಗೆನೂ ಸ್ವಲ್ಪ ಕಾಳಜಿ ಇರಲಿ. ಯಾರೇ ಗ್ರಾಹಕರು ಬರಲಿ, ಸ್ವಲ್ಪ ನಿಮ್ಮ ಫಾಯ್ದೆಗಳು ಸ್ವಲ್ಪ ಕಡಿಮೆ ಮಾಡಿ ಒಂದು ಐದು ಪರ್ಸೆಂಟ್ ಅವ್ರಿಗೆ ಎಲ್ಲರ್ಕಿಂತನೂ ಒಂದು ಒಂದು ಎರಡು ಪರ್ಸೆಂಟ್ ಮೂರು ಪರ್ಸೆಂಟ್ ಹಾಂ ಕಮ್ಮಿ ಇದ್ರಾಗ ಮಾಡತ್ತಿರಲ್ಲ, ಹಾಂ ಹಾಂ
ಹೋಲ್ಸೇಲ್ ಹೋಲ್ಸೇಲ್ ದರ ಕೊಡೋದೇವೆ ಅಷ್ಟೇ, ಎಲ್ಲ ಕಮ್ಮಿ ರೇಟಾಗ ಕೊಡೋದೇವೆ ರೀ. ಪೂರಾ ಕಮ್ಮಿ ರೀ. ಎಲ್ಲಿ ಯಾರು ಕೊಡಲ್ಲ, ನಾವು ನಮ್ಮ ರೇಟ್ನಾಗ ಆ ರೇಟ್ನಾಗ ಕೊಡೋದೇವೆ ನಾವು.
ಆ ಟೈಪ್ ಮಾಡತ್ತಿರಲ್ಲ.
ಹಾಂ.
ಅಂದ್ರೆ ಒಟ್ಟು ಈಗ ಕಳ್ಕಳಿ. ಮತ್ತು ನಮ್ಮ ತಾಲೂಕಾ ಅಧ್ಯಕ್ಷ, ಇಂಡಿ ತಾಲೂಕಾ ಅಧ್ಯಕ್ಷರಾದ ಶಿವ ಬಡಿಗೇರವರು ಮತ್ತು ಅದು ಅಲ್ಲಿ ಮುಂಚೆ ಆ ಶಾಪ್ ಇತ್ತು, ಇದು ಮತ್ತು ಇದು ಇದು ದೊಡ್ಡ ಪ್ರಮಾಣದಲ್ಲಿ ಇದು ಒಂದು ಶಾಪ್ ಎಕ್ಸ್ಟ್ರಾ ಇದೇ ಒಂದು ಆರು ತಿಂಗಳಲ್ಲಿ ಈ ಥರ ಪ್ರಗತಿ ಸಾಧಿಸಿದ್ದಾರೆ. ಇವರಿಗೆ ಇನ್ನೂ ಹೆಚ್ಚಿನ ಶಕ್ತಿ ದೇವರು ಕೊಡಲಿ, ಪ್ರಯತ್ನ ಮಾಡ್ತಾ ಇದ್ದಾರೆ. ಪ್ರತಿಯೊಬ್ಬರು ಈ ಥರ ಪ್ರಯತ್ನಶೀಲರಾಗಬೇಕು. ಪ್ರಯತ್ನಶೀಲರಾಗದೆ ಏನೂ ಸಾಧಿಸಲೇ ಮಾಡಲಿಕ್ಕಾಗೋದಿಲ್ಲ. ನಮ್ಮ ಶಿವ ಬಡಿಗೇರವರು ಇಲ್ಲ ಈ ಟೈಪ್ ಮಾಡಿ ಮಾಡಿದ್ದೀನಿ ಅಂಥೇಳಿ ನನಗೆ ತೋರಿಸ್ತಾ ಇದ್ದಾರೆ. ತುಂಬ ಧನ್ಯವಾದಗಳು ಇವರಿಗೆ. ಪ್ರತಿಯೊಂದು ನಾವು ಅಭಿವೃದ್ಧಿ ಹೊಂದಬೇಕಾದ್ರೆ ಸಾಕಷ್ಟು ಪ್ರಯತ್ನ ಪಡಬೇಕಾಗ್ತದೆ. ಪ್ರಯತ್ನ ಪಡಲಾರ್ದ ಯಾವುದೇನು ಸಿಗ್ಲಿಕ್ಕೆ ಸಾಧ್ಯ ಇಲ್ಲ. ಅದಕ್ಕೆ ಉದಾಹರಣೆ ನಮ್ಮ ಶಿವ ಬಡಿಗೇರವರು, ತಾಲೂಕಾ ಅಧ್ಯಕ್ಷರು, ಕರ್ನಾಟಕ ರಕ್ಷಣಾ ವೇದಿಕೆ ಸ್ವಾಭಿಮಾನಿ ಬಣ ಇಂಡಿ. ಇವರು ಇದೊಂದು ಮತ್ತು ಹೊಸ ಶಾಪ್. ಎಷ್ಟು ತಿಂಗಳಾಯ್ತು ರೀ? ಒಟ್ಟು ಆರು ತಿಂಗಳು. ಆರು ತಿಂಗಳು ಇದು ಶಾಪ್ ಫುಲ್ ಡೆವಲಪ್ ಮಾಡೋ ಸಲುವಾಗಿ ನಮ್ಮ ಸಂಘಟನೆ ಹೆಚ್ಚು ಕೆಲಸ ಮಾಡ್ತಾಯಿಲ್ಲ. ಇನ್ಮ್ಯಾಲೆ ಅವರು ಇನ್ನು ತಾಲೂಕಾ ಘಟಕ ದೊಡ್ಡ ಪ್ರಮಾಣದಲ್ಲಿ ಎಲ್ಲ ಗ್ರಾಮ ಘಟಕ, ಎಲ್ಲ ಎಲ್ಲ ಕಡೆ ಗ್ರಾಮ ಘಟಕ ಆಗಬೇಕು, ತಾಲೂಕಾ ಇಂಡಿ ತಾಲೂಕು ಸಂಪೂರ್ಣ ರಚನೆ ಆಗಬೇಕು ಅಂಥೇಳಿ ಈಗ ಅವರಿಗೆ ನಿರ್ದೇಶನ ನೀಡ್ತಾ ಇದ್ದೀನಿ. ನಮ್ಮ ಸಂಘಟನೆ ಬಗ್ಗೆ ಏನು ನಿಮ್ಮ ಆಸಕ್ತಿ ಐತಿಲ್ರಿ ಮತ್ತು?
ಯಾವ್ದು ರೀ?
ಹಾಂ, ಮತ್ತು ಈಗ ಎಂದಲಿಂದ ಅದನ್ನು ಪ್ರಾರಂಭ ಮಾಡೋರು ಈಗ
ಹಾಂ ರೀ. ಈಗ ಇದು ಒಂದು ತಿಂಗ್ಳು ಮುಗಿತಂದ್ರೆ ಚಲೋ ರೀ. ಹ್ಞೂ ರೀ.
ಮಾಡ್ತಿರಲ್ಲ ನೀವು?
ಏ ಮಾಡ್ತೇವೆ.
ಪೂರ ಇಂಡಿ ಗ್ರಾಮ ಘಟಕ ಎಲ್ಲ ಫಿಲಪ್ ಮಾಡಬೇಕು.
ಎಲ್ಲ ಎಲ್ಲ ಕಡೆ ಮಾಡ್ತಾರೆ ಈ ಸಲ.
ಹಾಂ, ಆಮೇಲೆ ಗ್ರಾಮ ಘಟಕ ಪ್ರತಿಯೊಂದು ಗ್ರಾಮ ಘಟಕ ಮಾಡ್ತೀರಿ.
ಹಾಂ.
ಹಾಂ, ಪಕ್ಕ ಹೇಳ್ರಿ, ಯಾಕಂದ್ರೆ ಜವಾಬ್ದಾರಿ ಭಾಳ ಐತಿ.
ಗ್ರಾಮ ಘಟಕ ಹು ಇಲ್ಲ, ಗ್ರಾಮ ಘಟಕ, ಹುಬ್ಬಳ್ಳಿ ಎಲ್ಲ ಎಲ್ಲ ಕಡೆ ನಾವು ರೀಚ್ ಆಗೀವಿ ರೀ.
ಹಾಂ, ಮಾಡ್ತಿರಲ್ಲ.
ಎಲ್ಲ ಕಡೆ ಮಾಡೋದ ರೀ ಈಗೆಲ್ಲ. ಹಾಂ ರೀ.
ಮೊನ್ನೆ ನೋಡ್ರಿ, ಹೊಸದಾಗಿ ಇಂಡಿ ನಮ್ಮ ಸಿಂದಗಿ ತಾಲೂಕು ಅಧ್ಯಕ್ಷರೇ ಮಲ್ಲು ಮಲ್ಲಿಕಾರ್ಜುನ ಹಡಪ ಅಂತ ಬೇರೆ ಮಾಡಿವು.
ಹಾಂ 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 ರೀ.
ಅವರು ಏನಾದ್ರು ಹತ್ತು ಹದಿನೈದು ಊರು ಗ್ರಾಮ ಘಟಕ ಮಾಡಿದಾರೆ.
ಹಾಂ
ಮೊನ್ನೆ ಒಂದು ನೂರು ಜನರಿಗೆ ಸೇರಿಸಿದ್ದಾರೆ ಗುಲ್ಗೇರಿ ಒಳಗೆ. ಆಮೇಲೆ ಅಲ್ಲಿ ಒಂದು ಉಗ್ರ ಹೋರಾಟನೂ ಮಾಡಿದೆವು.
ಹಾಂ ರೀ.
ಅಲ್ಲಿ ಬಹಳ ಒಂದು ಬೆಳವಣಿಗೆ ಆಗ್ಯದ. ಹಂಗೆ ನಿಮ್ಮ ತಾಲೂಕದಲ್ಲಿ ಏನೇನು ಎಲ್ಲೆಲ್ಲಿ ಅನಾನುಕೂಲ ಇದೆ, ಎಲ್ಲಿ ಅನ್ಯಾಯ ನಡೀತದ, ಅಕ್ರಮ ನಡೀತದ, ಅವತ್ತರೆಲ್ಲ ನಿಮ್ಮ ಉದ್ಯೋಗ ಜೊತೆ ಈ ಕಡೆ ಸಂಘಟನೆಯನ್ನು ಪ್ರೀತಿ ಮಾಡಬೇಕು.
ಹಾಂ ರೀ. ಇಲ್ಲ ಎಲ್ಲ ಈಗ ಮತ್ತೆ ನಾವು ನಿನ್ನೆ ಸಿದ್ದರಾಮಯ್ಯವ್ರು ಫೋನ್ ಮಾಡ್ರಿ ನಮ್ಗೆ.
ಹಾಂ
ಅವರೆಲ್ಲ ಹೇಳಿ ನಿನ್ನೆ ಮಾತಾಡಿ ಅವ್ರು ನಮ್ಮ ಕಡೆ.
ಹಾಂ, ಸಿದ್ದರಾಮಯ್ಯವ್ರಿಗೆ ಬರ್ರಿ ನೀವು ತಾಲೂಕದೊಳಗೆ ನೀವು ಸೇರ.
ಹಾಂ. ಇಲ್ಲ, ನಿನ್ನೆ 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 ಫೋನ್ ಹಚ್ಚಿರೋರು ಅವ್ರು, ನಾವೆಲ್ಲ ಮಾತಾಡೀವಿ.
ಹಾಂ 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 ಹಾಂ
ಅವ್ರು ಏನ ನಮ್ಮ ಸಂಘಟನೆ ಈಗ ಭಾಳ ಹಿಂದೆ ಬೀಳತ್ತದ, ಹಿಂಗೆ ಸಂಘಟನೆ ಬೆಳ್ಸೋಕ್ಕಾಗಲ್ಲ, ನೀವು ಬರ್ರಿ ಎಲ್ಲ ಕೂಡ ಮಾಡಂತ ಹೇಳೀನಿ ಮತ್ತೆ ನಿನ್ನೆ.
ಹಾಂ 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 ಆಯ್ತು ಆಯಿತು. ಒಟ್ಟು ಈಗ ನಮಗೊಂದು ಎರಡು ದಿವ್ಸದಲ್ಲಿ ನಿಮ್ಮ ತಾಲೂಕು ಫುಲ್ ರಚನೆ ಮಾಡ್ತೀರಿ?
ಅಧ್ಯಕ್ಷ, ಮೂರು ಮೂರು ತಿಂಗ್ಳ್ದಾಗ ಮಾಡ್ತೀನಿ ರೀ ಈಗ.
ಒಟ್ಟು ಮೂರು ತಿಂಗಳದಾಗ ಫುಲ್ ಫುಲ್ ಫಿಲಪ್ ಮಾಡ್ತೀರಿ ನೀವು.
ಹಾಂ ರೀ, ಮೂರು ತಿಂಗ್ಳ್ದಾಗ ರೀ.
ಹದಿನೈದು ದಿವ್ಸಕ್ಕೆ ತಿಂಗಳಿಗೆ ಒಮ್ಮೆ ಹೋರಾಟ ಹಾಕ್ಕೊಳ್ರಿ ನೀವು.
ಮಾಡ್ತೀವಿ ರೀ, ಮಾಡ್ತೇವೆ.
ಹೋರಾಟ ಹಾಕೋದು ತಾನೇ ನಿಮ್ಮ ನಿಮ್ದು ಆಟೋಮೆಟಿಕ್ ಬೆಳೀತದ, ಪೇಪರ್ನೇ ಬರತ್ತದ.
ಇಲ್ಲ, ಮಾಡ್ತೇವೆ ರೀ, ಮಾಡ್ತೇವೆ ರೀ.
ಯಾಕಂದ್ರೆ ನೀವು ಇಷ್ಟೆಲ್ಲ ಒಳ್ಳೆ ಕೆಲಸ ಮಾಡ್ತಾ ಇದ್ದೀರಿ. ಮತ್ತು ಈಗ ಅದು ಸಂಘಟನೆನೂ ನಮ್ಮದಪ್ಪ ಅನ್ನುವಂಥದ್ದು, ಅಂದರೆ ನ್ಯಾಯ ಕೊಡಿಸುವಂಥ ಕೆಲಸ ಸಲುವಾಗಿ ಸಂಘಟನೆ ಬೆಳೆಸ್ರಿ.
ಮಾಡ್ತೀವಿ, ಮಾಡ್ತೇವೆ.
ಹಾಂ, ಓಕೆ ಓಕೆ, ಧನ್ಯವಾದಗಳು.